ಅವ್ರು ಹೇಳ್ಯಾರ, ಏ ನನ್ನಂಗೆ ಮಾಡತ್ತೇಳಿ, ನಿನ್ನಂಗ ಮಾಡ್ಲಾಕ ನಾನು ಜೋಗ್ಯಾರ ಜೋಳ ಹೊರವ ಕುರ್ಸಾಲ್ಯ,
ಏನ ಸರ? ಹ್ಮ್ ಏ
ನೀ ಡೊಗ್ಗಾವದಿ,
ಅದು ನನಗೆ ತಗೋತಾ ಇಲ್ಲ ಡೊಗ್ಗದಂದ್ರ.
ಇದಕ್ಕೆ ಭಂಡಾರ ಬರ್ಲಿಲ್ಲ ಅಂದ್ರ ಮುಗುಳ್ಯಾಳ ಸುಮಿತ್ರನ ಬೆನ್ನತ್ತದು, ಅಲ್ಟಾಳ ಕಲ್ಮೇಶ್ ಮಾಸ್ತರ್ ಬೆನ್ನತ್ತದು.
ಹಾ ಹೌದಾ? ಸಾಮಾನ್ಯ ಮೇಲೆ ಹತ್ತದು.
ಹಾ, ನಾನ್ ನಿನ್ನಂಗಲ್ಲ ಕುರ್ಸಾಲ್ಯ, ಏಕ ಮಾರ್ದೋ ತುಕಣ, ನಿಮ್ಮ ಅಪ್ಪನ ಅಪ್ಪ ಬಂದ್ರ ಅಂಜ ಮಗ ಅಲ್ಲ.
ಮತ್ತೆ ಹೆಂಗಪ್ಪ ನಿಂದು? ಹಡೆ ಹಡೆ. ಹೌದಾ?
ನೀ ಏನು ನನಗ ಹೇಳ್ದವ,
ಹೌದ್. ಏನತ್ತ?
ನಿನ್ನ ಹೆಸರು ಎತ್ತಲಕ್ ನಂಗೆ ನಾಚಿಕೆ ಬರ್ತದ, ಬೇಕೇತಿ ಇರ್ಲಿ.
ಇರ್ಲಿ ಇರ್ಲಿ, ಬೇಕೇಲ್ಲ ಅದನ್ನು ಬೇಕೇ. ಏನತ್ತ?
ಇವತ್ತ ಅಪ್ಪ ಮದುಗೊಂಡ ಮುತ್ಯಾರ ಸ್ಟೇಜ್ ಹೆಂಗದ?
ಹೆಂಗ್ರಿಪ್ಪ?
ಇದು ಜಗತ್ತಿನ ಕೈಪಲ್ಯ ಮಾರುವುದು ಬಜಾರ್ ಅಲ್ಲ.
ಮತ್ತೇನ್ ಮಾರುದಪ್ಪ ಇದು?
ಹೆಂಗ ಪರ್ಸು?
ಹೆಂಗ್ ಸರ?
ಕಾಯಿಪಲ್ಯ ಬಜಾರ್ದಾಗ ತಕ್ಕಡ್ಯಾಗ ಒತ್ತಾಟಿ ಮಾಲ ಒತ್ತಾಟಿ ಕಲ್ಲಿಟ್ಟಂದ್ರ ಆ ಮಾರು ಮಾಲ್ ಕಡೆ ಒಂದು ನೊಣ ಬಂದು ಕೂತಾರ ಕಿಮ್ಮತ್ತಿಲ್ಲ.
ಹಾ ಹೌದಾ? ಇಟ್ಟಂದ್ರ ಹೌದ್ ಹೌದ್.
ಏನ್ ಕಾಯಿಪಲ್ಯ ಹೆಚ್ಚಿಗೆ ಹೋಗ್ತೈತೇನ?
ಏನಿಲ್ರಿಪ್ಪ.
ಹೌದಾ?
ಹೌದ್.
ಏಯ್ ನೊಣ ಬಂದು ಕೂತಿದ್ರ ಅದ್ರ ಕಾಟ ಹೊಡೆಯಂಗಿಲ್ಲ, ಇನ್ನೊಂದು ಬದನಿಕಾಯಿ ಹೆಚ್ಚಿಗೆ ಒಗಿತಾರ.
ಹೌದಾ?
ನಂದು ಹೆಂಗೆ Toravi Bullppa ಮಾಸ್ತರ್ ವ್ಯಾಪಾರ?
ಹೆಂಗ್ರಿಪ್ಪ?
ಬಿಜಾಪುರ ಸರಾಫ್ ಬಜಾರ್ದಾಗ ಬಂಗಾರ ಮಾರ್ದಂಗ.
ಹೌದಾ?
ಬಂಗಾರ ಕಾಟ ಮಾಡ್ಯಾಗ, ಬಂಗಾರ ಕಾಟ ಮಾಡ್ಯಾಗ ಅಚ್ಚ ಕಡೆ ಹತ್ತು ಗ್ರಾಮದ ಒಂದು ಕಲ್ಲು ಹೋಗಿದ್ರಂದ್ರ ಈಚ ಕಡೆ ಜೇರ್ ನೊಣ ಬಂದು ಕೂತಾರ, ನೊಣ ಎಬ್ಬಿಸ್ತಾರ.
ಹೌದ್ ಹೌದಾ? ಹ್ಮ್ ಹೌದ್ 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 ಹೌದು.
ಯಾಕಂದ್ರ ಆ ನೊಣ ಬಂದು ಬಂಗಾರ ಕಡೆ ಕೂತಂದ್ರ ಒಂದು ಗುಂಜೆಲ್ಲ ಎರಡು ಸಾವಿರ ರೂಪಾಯಿ ಕಮ್ಮಿ ಹಾಕದ.
ಯಾಕ್ರಿಪ್ಪ? ಒಂದ್ ಗುಂಜ್ ಹೋಗ್ತಾರ. ಹೌದಾ?
ಯಾಕೆ ಮಾತು ಹೇಳ್ಬೇಕಾಗಿದೆ ಅಂದ್ರ ಇದು ಭಗವಂತ ಮುತ್ಯಾನ ಸ್ಟೇಜ.
ಯಾಕ ಸರ? ಹೌದ್ ಹೌದಾ?
ಇಲ್ಲಿ ಎಷ್ಟೋ ಮಂದಿ ಬಂದು ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರಪ್ಪ.
ಈ ವೇದಿಕೆ ಮ್ಯಾಲ ನಾನವ್ರೆಲ್ಲ ಈ ಕಡೆ ತಳಕ್ ಮಾಡಿ ಮಾತಿ ಮಾಡಿ ಹಾಡ್ದವ್ರೆಲ್ಲ ಮ್ಯಾಲಕ್ ಮಾಡಿ ಹಾಡ್ಲಾಕತ್ತಾರ ಈಗ.
ಹಾ ಇದು ಇದು ನನಗ್ ಗೊತ್ತಾಗ್ಲಿಲ್ಲಪ್ಪ ಇದು.
ಅದ ಬಡಿಯಾರಿಗೆ ಬರ್ತೈತಿ, ನಿನ್ಗೆ ಯಾಕೆ ಚಿಂತೆ ಅದ?
ಹಿಂಗಂದ್ರ ಹ್ಮ್ ಹೌದಾ?
ಹಾ, ಅದಕ್ಕ ಏನೋ ಇವತ್ತ ಒಳ್ಳೆಯವರು ಗುರ್ಲಿಂಗ್ ಮಾಸ್ತರ್ ಮ್ಯಾಳ್ಯಾಗ ಅಗಳೇ ಅವನು ಹಸಿರಂಗಿ ಹಾಕೊಂಡ್ ಬಂದಿದ್ದಲ್ರಿ, ಎಲ್ಲಿ ಆದವ?
ಹೌದ್. ಹಸಿರಂಗೆ ಅವ್ರ?
ಹಾ, ಹಸಿರಂಗಿ ಚೊಣ್ಣ ಹಾಕೊಂಡ್ ಬಂದಿದ್ಲ.
ಏ ನನ್ ನನಗ್ ಗೊತ್ತಲ್ಲ, ನನ್ಗ್ ಗೊತ್ತಿಲ್ಲಪ್ಪ ಅವ್ರು.
ಆ ಕೇಳಿ ಏನೋ ಗಂಡು ಮಗ ಗಬ್ರು, ಏ.
ಏನತ್ತ?